ನನ್ನ ಹೆಸರು ವಿದ್ಯಾವತಿ ಅಂತ ಅಂದ್ಬಿಟ್ಟು.
ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ. ಆ, ನಾವು ಮನೆ ಕಟ್ಟಬೇಕು ಅಂತ ಮೊದಲು ಯೋಚನೆ ಮಾಡಿದಾಗ ಆಯಿತು ಅಂತ ಸೈಟ್ ಹುಡುಕಿದ್ವಿ. ಸೈಟ್ ತೊಗೊಂಡು ಮನೆಯೆಲ್ಲ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಾದ್ಮೇಲೆ ಫಸ್ಟು ನಾವು ಆಯ್ತು ಸ್ಟ್ರಕ್ಚರಲ್ಲಿ ಆರ್ಕಿಟೆಕ್ಟ್ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲ ಮುಗಿಸಿ ಒಂದು ಸ್ಟ್ರಕ್ಚರಲ್ಲಿ ಒಂದು ಬಿಲ್ಡಿಂಗ್ ಅಂತೂ ರೆಡಿ ಆಯಿತು. ಫ್ರೇಮ್ ರೆಡಿ ಆದಮೇಲೆ ಇಂಟೀರಿಯರ್ ಏನು ಮಾಡಬೇಕು ಅಂತ ಚಿಂತೆ ಬಂತು. ಆವಾಗ ನಮ್ಮದೇ ಆದ ಕಾನ್ಸೆಪ್ಟ್ಗಳು ಬೇರೆ ಬೇರೆ ಥರ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಕಾನ್ಸೆಪ್ಟ್ಗಳು ಒಬ್ರಿಗೊಬ್ರು ಸೂಟ್ ಆಗಲ್ಲ ಮತ್ತು ಕರೆಕ್ಟಾಗಿ ಔಟ್ಪುಟ್ ಬರಲ್ಲ ಅನ್ನೋದು ಇಂಟೆನ್ಷನ್ ಇತ್ತು. ಅದಾದಮೇಲೆ ನಾವು ತುಂಬ ಆನ್ಲೈನಲ್ಲಿ ಸರ್ಚ್ ಮಾಡ್ತಾ ಇದ್ವಿ, ಟಿ ವಿಲೆಲ್ಲ ನೋಡ್ತಾ ಇರ್ಬೇಕಾದ್ರೆ ನಮಗೆ ಈ ಆನ್ಲೈನ್ ಲಿಂಕಲ್ಲಿ bhagya tv ಬರ್ತಾಯಿತ್ತು. ಆ bhagya tv through ನೋಡಿದಾಗ ಆರ್ ಎ ವಿದು ತುಂಬ ಇದು ಇಂಟೀರಿಯರ್ ಮಾಡಿರೋದು ಔಟ್ಪುಟ್ ಅದರಲ್ಲಿ ಇತ್ತು, ತುಂಬ ವಿಡಿಯೋಸ್ ಇತ್ತು.
ಇಂಟೀರಿಯರ್ ಮಾಡಿ
ನಾವು ಒಂದೊಂದು ನೋಡಿದಾಗ ಒಂದೊಂದಿಗಿಂತ ಒಂದು ಹೆಚ್ಚೇ ಇತ್ತು ಹೊರತು ಕಮ್ಮಿ ಇರಲಿಲ್ಲ. ಸೊ ಆ ಕಾನ್ಸೆಪ್ಟಲ್ಲಿ ನಾವೇನು ಮಾಡಿದ್ವಿ, through it's a better choice ಅಂದ್ಬಿಟ್ಟು ನಾವು ಭಾಗ್ಯ ಟಿ ವಿಯಿಂದ ಥ್ರೂ ಆರ್ ಎ ವಿನ ಸೆಲೆಕ್ಟ್ ಮಾಡಿ ಒಂದು ಫೋನ್ ಮಾಡಿದ್ವಿ. ಫೋನ್ ಮಾಡಾದ್ಮೇಲೆ ಅವರು ಅಶ್ವಿನಿಯಿಂದ ಮೇಡಮ್ ಅವರು ಬನ್ನಿ ಆಫೀಸ್ಗೆ ಅಂತೇಳಿ ಕರೆದ್ರು. ಹೋದ್ವಿ. ಹೋಗಾದ್ಮೇಲೆ in the first half itself ನಮ್ಗೆ ಏನು ಅನ್ಕೊಂಡಿದ್ವಿ ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ವಿ. So we commercially we fulfil that. ನಾವು ಅವತ್ತೇ ಅಡ್ವಾನ್ಸ್ ಕೊಟ್ವಿ, ಬಂದ್ವಿ. Then ಅದಾದಮೇಲೆ ನೆಕ್ಸ್ಟ್ ಡೇ ಸೈಟ್ ವಿಸಿಟ್ ಮಾಡಿದ್ರು. ಸೈಟ್ ವಿಸಿಟ್ ಮಾಡಾದ್ಮೇಲೆ ನಮ್ಮ ಹತ್ರ ಇನ್ಪುಟ್ ಕೇಳಿದ್ರು ಏನು ಬೇಕು ಅಂತೇಳಿ. ಆ, ಚೈತ್ರ ಅವರು ಅನ್ನೋರು ಬಂದಿದ್ದರು. ಆ, ಬಂದು ಇನ್ಪುಟ್ ತೊಗೊಂಡು ನೆಕ್ಸ್ಟ್ ಒಂದು ಹದಿನೈದು ದಿವಸದಲ್ಲಿ they given the draft. ಇದು ಅದ್ರಲ್ಲಿ ಮೈನರ್ ಕರೆಕ್ಷನ್ಸ್ ಇತ್ತು. ಮೈನರ್ ಕರೆಕ್ಷನ್ ಇವತ್ತು ನೀವೆಲ್ಲ ಏನು ನೋಡ್ತಾ ಇದ್ದೀವಿ ದೇವ್ರ ಮನೆ ಆ್ಯಕ್ಚುಲಿ ಅಷ್ಟು ಇರಲಿಲ್ಲ. ನಮ್ಮ ಪ್ಲೇ ನಮ್ಮ ಇನ್ಪುಟ್ ಇದ್ದಿದ್ದು ಓನ್ಲಿ ಪ್ಲೈನ್ ಮಾಡಿ ಅಂತ. ಅದರೆಲ್ಲ ಚೈತ್ರ ಅವರು ಇಲ್ಲ ಸರ್ ಅದು ಚೆನ್ನಾಗಿ ಕಾಣಿಸಲ್ಲ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ಇನ್ಪುಟ್ ತೊಗೊಂಡೆ ಎಂಟೈರ್ ಥಿಂಗ್ ಅದು ಅವ್ರದ್ದೇ ಡಿಸೈನು. ಸೊ ಮಾಡಾದ್ಮೇಲೆ ನೆಕ್ಸ್ಟು ನಮ್ಮದೆಲ್ಲ ಸಿವಿಲ್ ವರ್ಕ್ ಎಲ್ಲ ಮುಗ್ದಾದ್ಮೇಲೆ they started commissioning the ಇದು ಇಂಟೀರಿಯರ್ ವರ್ಕು. ಸೊ ಅದರಲ್ಲಿ ಬಂದು ಅವ್ರ ಕಂಪ ಮತ್ತು ಇಲ್ಲಿ ಸಮೀಪ್ ಅಂತ ಒಬ್ಬರು ಇದ್ದರು, ಮತ್ತು ಸಾಗರ್ ಅಂತ ಇದ್ದರು. ಸಮೀಪ್ ಅಂತ ಎವ್ರಿಡೇ ಇಲ್ಲೇ ಇರ್ತಿದ್ರು. ಸೊ ನೋಡ್ಕೊಂಡು ನಮ್ಗೆ ಏನು ಫುಲ್ಫಿಲ್ಮೆಂಟ್ ಇತ್ತು, ನಮ್ಮ ಕಲರ್ಗಳಾಗಲಿ ಅದೇನಿದೆ ಚಾಯ್ಸಸ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ನಾವು we are happy on ಏನು ಕಲರ್ಗಳಾಗ್ಬೋದು ಅಥವಾ ಕಾಂಬಿನೇಷನ್ಸ್ ಇರ್ಬೋದು ಮತ್ತು ಔಟ್ಪುಟ್ ಇರ್ಬೋದೆಲ್ಲ ಖುಷಿ ಆಯಿತು. ಸೊ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಲಿವಿಂಗ್ ಹಾಲ್ ಬಂದಾಗ ನಮ್ಮದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಅಂದರೆ ಈ ಥರ ಓಪನ್ ಆಗಿರಬೇಕು. ಮತ್ತು ನಾವು ಈ ಸಿವಿ ಸಿವಿಲಲ್ಲೇ ಇನ್ಬಿಲ್ಟ್ಸ್ ನಾವು ಸಿಟ್ಔಟ್ ಮಾಡ್ಕೊಂಡಿದ್ವಿ, ಲೈಕ್ ವಿಂಡೋ ಪಕ್ಕ ಕೂರೋದಕ್ಕೆ. ಅದಕ್ಕೆಲ್ಲ ಕುಷನ್ಸ್ ಎಲ್ಲ ಡಿಸೈನು, ಆ ಡಿಸೈನ್ ಎಲ್ಲ ಅವರೇ ಮಾಡಿದ್ರು. ಟಿ ವಿ ಯೂನಿಟ್ ಕೂಡ ಅವರು ಹೆಂಗೆ ಬೇಕೋ ಹಂಗೆ ಮಾಡಿದ್ರು. ಸೊ ನಮ್ಗೆ ಹೆಂಗೆ ಬೇಕೋ ಹಂಗೆ ಕೇಳಿದ ತಕ್ಷಣ ಅವ್ರು ಅದೇ ಥರ ಮಾಡಿಕೊಟ್ರು. ಅದ್ರ ನೆಕ್ಸ್ಟ್ ದೇವ್ರ ಪಾಡ್ ದೇವ್ರ ಮನೆ ಬಂದಾಗ ದೇವ್ರ ಮನೆಯಲ್ಲಿ ಅವರು ನಮ್ದು ಆ್ಯಕ್ಚುಲಿ ಮೇಲ್ಗಡೆ ಓನ್ಲಿ ಫ್ಲ್ಯಾಟ್ ಗ್ಲಾಸ್ ಹಾಕ್ಬೇಕಂತ ಇದ್ವಿ. ಇಲ್ಲ ಅದಕ್ಕೆ ಮಂಟಪ ಮಾಡಿದ್ರೆ ಚೆನ್ನಾಗಿರುತ್ತೆ, ಮುಂದೆಗಡೆ ಎಲ್ಲ ಕ್ಲೇಡಿಂಗ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಅವರೇ ಹೇಳಿ ಇದು ಮಾಡಿಕೊಟ್ರು.
ದೇವ್ರ ಮಾಡಲಿ. ಮತ್ತು ಸ್ಟೋರೇಜ್ ಮಾಡಿಕೊಟ್ಟಿದ್ದಾರೆ. ಸೊ ಐಟಮ್ಸ್ ಎಲ್ಲ ಅದರೊಳಗಡೆ ಹೋಗುತ್ತೆ. ಸೊ ಆಚೆ ಆ ಥರ ಏನು ಆಡೋಕೆ ಕಾಣಿಸಲ್ಲ, ಚೆನ್ನಾಗಿದೆ. ಮತ್ತು ಸ್ಟೆಪ್ ವೈಸು ಅಷ್ಟೇ ಸ್ವಲ್ಪ ಡಿಸೈನ್ ಇದು ಮಾಡಿಕೊಟ್ರು. ಆಮೇಲೆ ನೆಕ್ಸ್ಟು ಬಂದರೆ ಕಿಚನ್ನು, ನಾವು ಐಲ್ಯಾಂಡ್ ಕಿಚನ್ಗೆ ಹೋಗಿದ್ವಿ, ಪ್ರಿಫರ್ ಮಾಡಿದ್ವಿ. ಸೊ ನಮ್ಗೆ ಹೀಗೆ ಬರಬೇಕು ಅಂತ ಅಂದ್ಕೊಂಡಿದ್ವಿ. ಮತ್ತು ಚಿಮ್ನಿನೂ ಕೂಡ ಎಕ್ಸಾಕ್ಟಾಗಿ ಈ ಥರನೇ ಬರಬೇಕು, ಸ್ವಲ್ಪ ದ ಇದಾಗಿ ಕಾಣಿಸ್ಬಾರ್ದು ಅಂತ ಅಂದ್ಬಿಟ್ಟು. ಮತ್ತು ಇದು ಕೌಂಟರ್ ಅಷ್ಟೇ, ಕೌಂಟರ್ ಟಾಪು ಅಷ್ಟೇ, ಯಾಕಂದರೆ ಬರೋರಿಗೆ ಎಂಟ್ರಿ ಆಗಿ ನಮ್ಮ ಕಿಚನ್ ಕಾಣಿಸುತ್ತೆ. ಸೊ ಹಾಗೆ ಏನೇ ವೆಸಲ್ಸ್ ಇಟ್ಟಿದ್ರು ಅದು ಕಾಣಿಸ್ಬಾರ್ದು ಅಂತ ಅದಕ್ಕೋಸ್ಕರ ಅಲ್ಲೇ ಬ್ರೇಕ್ಫಾಸ್ಟ್ ಕೌಂಟರ್ ಥರನೇ ಐಡಿಯಾ ಯೂಸ್ ಮಾಡಿ ಮಾಡಿದ್ವಿ. ಸೊ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲೊಂದು ಸ್ಟೋರೇಜ್ ಬೇಕಿತ್ತು ನಮಗೆ. ಸೊ ಅದು ಬಟ್ ಆ ಸ್ಟೋರೇಜ್ ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳಿ ಹಿಡನ್ ಕಾನ್ಸೆಪ್ಟ್ ಹೋದ್ವಿ. ಸೊ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಸೊ ಈಗ ಅದು ಇದೆ ಅಂತಲೇ ಯಾರಿಗೂ ಗೊತ್ತಾಗೋದಿಲ್ಲ, ಅದೊಂದು ಡಿಸೈನ್ ಅಂತ ತಿಳ್ಕೊತಾರೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ ಸರ್. ನಾವೇನು ಲೈಟ್ ಕಲರ್ಸ್ ಯಾವಾಗಲೂ ಪ್ರಿಫರ್ ಮಾಡ್ತಾಯಿದ್ದು, ಸೊ ಲೈಟ್ಗೆ ಮ್ಯಾಚ್ ಆಗೋ ಥರನೇ ಇದು ಮಾಡಿಕೊಟ್ಟಿದ್ದಾರೆ ನಮಗೆ. Kitchen as well as storage ಆಗಿರ್ಬೋದು, ಪ್ಯಾಂಟ್ರಿ ಇದೆಲ್ಲ. ಅವು ಸೆಲೆಕ್ಷನ್ಗೆ ಹೋಗಿದ್ವಿ, ಆ ಸೆಲೆಕ್ಷನಲ್ಲಿ ಕೂಡ ನಾವು ಹೇಳಿದ್ದು ಲೈಟೇ ಅಂತ ಬೇಕಾಗಿರೋದು ಅಂತ ಹೇಳಿದ್ವಿ ನಾವು, ಅಷ್ಟೊಂದು ಡಾರ್ಕ್ ಇಷ್ಟ ಇಲ್ಲ. ಸೊ ಎಲ್ಲನೂ ಕೂಡ ಹಾಗೆ ಬಂದಿದೆ.
ಹೌದು ಸರ್, ನಾವು ಫಸ್ಟು ಕಲರ್ ಕಾಂಬಿನೇಷನ್ ಆ ಥರ ಈ ಥರ ಅಂತ ಥಿಂಕ್ ಮಾಡಿದ್ವಿ. ಯಾವಾಗ ನಮ್ಮದು ಇಂಟೀರಿಯರ್ ಅನ್ನೋದು ಬಂತು, ಯಾವಾಗ ಲೈಕ್ ಔಟ್ಪುಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನೀವು ಬಿಡಿ ನಮ್ಮ ಪೂರ್ತಿ ನಮ್ಮ ಮನೇಲಿ ನೋಡಿ, ನಾವು ಯಾವುದೇ ಗೋಡೆಗೆ ಬೇರೆ ಕಲರ್ ಹಾಕಲಿಲ್ಲ. Because ನಮಗೆ ವೈಟ್ ಹಾಕಿದ ತಕ್ಷಣ ಎಲ್ಲ ಇಂಟೀರಿಯರ್ ಎದ್ದು ಕಾಣಿಸುತ್ತೆ ಅಂತ ಒಂದು ಕಾನ್ಸೆಪ್ಟ್ ಬಂತು. ಅದನ್ನು ಇವನ್ ನಮ್ಮ ಆರ್ಕಿಟೆಕ್ಟು ಹೇಳಿದ್ರು, ಇವರು ಈ ಆರ್ ಎ ವಿ ಇಂಟೀರಿಯರ್ ಹೇಳಿದ್ರು, ಈ ಸಲ ಚೆನ್ನಾಗಿರುತ್ತೆ ಅಂತ. ಸೊ ಹಂಗಾಗಿ ನಾವು ಮತ್ತೆ ಗೋಡೆಗೆ ಎಲ್ಲ ಕಡೆ ಪ್ಲೈನ್ ಮಾಡ್ಬಿಟ್ಟು ವೈಟ್ ಮಾಡಿದ್ವಿ. ಮಿಕ್ಕಿದೆಲ್ಲ ಕಡೆ ಜಸ್ಟ್ ಇಂಟೀರಿಯರ್ ಅಷ್ಟೇ ಕಲರ್ ಇದೆ. ಸೊ ಎಲ್ಲ cool colour with nice combination.
So ಕಿಚನಲ್ಲಿ ನಮಗೆ ಸ್ಪೇಸ್ ಇಲ್ಲದೆ ಇರೋ ಕಾರಣಕ್ಕೆ ಆ ಸ್ಟೇರ್ ಕೇಸ್ಗಳಿಗೆ ಸ್ವಲ್ಪ ಕ್ರಾಕರಿ ಯೂನಿಟ್ ಮಾ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ, ಅದು ಚೆನ್ನಾಗಿ ಬಂದಿದೆ.
ಇರೋ ಪಾಸ್ ಮಾಡಿ.
ಸೊ ಎಲ್ಲೂ ಸ್ಪೇಸ್ ವೇಸ್ಟ್ ಆಗಿಲ್ಲ, ಕ್ಲೀನಾಗಿ ಯುಟಿಲೈಸ್ ಆಗಿದೆ.
ಸಿ ಮಾಸ್ಟರ್ ಬೆಡ್ರೂಮ್ ಅಂತ ಬಂದಾಗ ನಮಗೆ ಆ್ಯಕ್ಚುಲಿ ನಾವು ಅವ್ರ ಹತ್ರ ಕೇಳ್ಕೊಂಡಿದ್ದು ಏನಪ್ಪ ಅಂದರೆ, ಒಂದು ನಮಗೆ ಸ್ಟೋರೇಜಿಗೆ ಬೇಕಾಗಿತ್ತು, ಸ್ಟಡಿಗೂ ಬೇಕಾಗಿತ್ತು. ಇನ್ ಅಡಿಷನ್ ಟು this ನಮ್ಮದು ಸ್ವಲ್ಪ ಈ ಡಾಕ್ಯುಮೆಂಟ್ ಇಡೋದಕ್ಕೆ ಸಪ್ರೇಟ್ ಬೇಕು ಅಂತ ಕೇಳಿದೆ. ಅವ್ರು ಅದನ್ನು ಕೂಡ ಇಲ್ಲ ಅಂದಿರ ಮಾಡಿಕೊಟ್ಟಿದ್ದಾರೆ. ಇವನ್ ಲಾಫ್ಟ್ ಗಿಫ್ಟ್ ಎಲ್ಲನೂ ಮಾಡಿಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಯೂನಿಟ್ ನಮ್ಮದು ವಾಕಿಂಗ್ ವಾರ್ಡ್ರೂಬ್ ಥರನೂ ಕನ್ಸಿಡರ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಮತ್ತು ಕಲರ್ ಕಾಂಬಿನೇಷನ್ ಕೂಡ ಯಾವುದು ಏನು ಅಂದರೆ ನಮಗೇನು ಬೇಜಾರು ಅನ್ಸೋದಾಗಲಿ ಅಥವಾ ನೋಡಿದವ್ರಿಗೆ ಕಣ್ಣಿಗೆ ಏ ಇದೇನಪ್ಪ ಓವರ್ ಆಗಿದೆ ಅನ್ನೋದಿಲ್ಲ, ಆ ಥರ ಕೂಲ್ ಕಲರಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಕಿಡ್ಸ್ ಬೆಡ್ರೂಮ್, ನನ್ನ ಮಗಳಿಗೆ ಹನ್ನೆರಡು ವರ್ಷ ಅವಳು. ಅವಳಿಗೆ ಪಿಂಕ್ ಅಂದರೆ ತುಂಬ ಇಷ್ಟ. ಹಾಗೆ ಅವಳದ್ದು ಬೆಡ್ರೂಮ್ನ ನಾವು ಪಿಂಕ್ ಇದರಲ್ಲೇ ಕಾನ್ಸೆಪ್ಟಲ್ಲೇ ಬಂದಿದ್ದೀವಿ. ಸೊ ಆ ಕಲರ್ ಆಗಿರ್ಬೋದು, ಬೆ ಇದ್ರದ್ದು ಅಷ್ಟೇ, ಇನ್ನು ಹಿಂದೆ ಬ್ಯಾಕ್ಗ್ರೌಂಡ್ ಇದೆಯಲ್ಲ ಅದು ಕೂಡ ಅದೇ ಥರ ಮಾಡಿ. ಮತ್ತು ಸ್ಟಡಿ ಟೇಬಲ್ಲು ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಆಪ್ಷನ್ ಆಚೆನೂ ಕೂತ್ಕೊಂಡು ಅಂದರೆ ಎರಡು ಕಡೆ ಮಾಡಿಕೊಟ್ಟಿದ್ದಾರೆ. ಸೊ ಬಾಲ್ಕನಿ ಸೈಡಲ್ಲೂ ಇರೋದ್ರಿಂದ ಆರಾಮ್ಸೆ ಅದಕ್ಕೆ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಇದಾಗುತ್ತೆ. ಸೊ ಆ ಥರ ಚೆನ್ನಾಗಿ ಬಂದಿದೆ, ಅದು ಅವಳಿಗೆ ಇಷ್ಟ ಆಗಿದೆ.
ಓವರಾಲ್ ಆಗಿ ಆರ್ ಎ ವಿ ಇಂಟೀರಿಯರ್ಸಿಂದ ನಮಗೆ ಒಳ್ಳೆ ಔಟ್ಪುಟ್ ಬಂತು. ಮತ್ತು ನಮ್ಗೆ ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಆ ಕಲರ್ ಕಾಂಬಿನೇಷನಲ್ಲಿ, ಆ ಇಂಟೀರಿಯರಲ್ಲಿ ನಮಗೆಲ್ಲ ಪೂರ್ತಿ ಫುಲ್ಫಿಲ್ ಆಗೋ ಎಲ್ಲ ರಿಕ್ವೈರ್ಮೆಂಟು ಆಗಿದೆ. So I am very thankful for R A V team, especially for Chaitra, Sagar and Sameep. ಹೌದು, ನಾವು ಆರ್ ಎ ವಿ ಇಂಟೀರಿಯರ್ಸ್ ನಾವು ಬೇರೆಯವ್ರಿಗೆ ರೆಫರ್ ಮಾಡೇ ಮಾಡ್ತೀವಿ. Because ನಮಗೆ ಅವ್ರ ಹತ್ರ ಯಾವುದೇ ವರ್ಕ್ ಮಾಡಿದ್ದಾಗಲಿ ಅಥವಾ ಅವ್ರ ಹತ್ರ ನಮಗೆ ಪ್ರೊಡ ಇದು ಪ್ರಾಡಕ್ಟ್ ಔಟ್ಪುಟ್ ಸಿಕ್ಕಿರೋದಾಗಲಿ ನಮಗೇನು ಎಫರ್ಟ್ ಆಗಿಲ್ಲ. ಸೊ ಕೂಲ್ ಆಗಿರೋದ್ರಿಂದ I think we refer for R A V without doubt, and we also referred also.
ಅವರು ಚೆನ್ನಾಗಿ ಕೊನೆ ತನಕ ಇದ್ದರು ಸರ್. ಏನೇ ಕೇಳಿದ್ರು ಇಲ್ಲ ಅಂತ, ನಾವೇನೇ ಹೇಳಿದ್ರು ಈ ಥರ ಏನಾದರೂ ಸ್ವಲ್ಪ ಇದಾಗಿದ್ರು ಅದು ನೀಟಾಗಿ ಮಾಡ್ತಾಯಿದ್ರು. ಸೊ ಸಂಜೆ ಆಗಲಿ ರಾತ್ರಿ ಆ ಥರ ಇದು ಮಾಡೋರು ಅವರು. So will prefer. Thanks full ಟೀಮ್ಗೆ, R A V team, Ashwini madam ಆಗಿರ್ಬೋದು, ಚ ಚೈತ್ರ ಅವರಾಗಿರ್ಬೋದು, ಸಮೀಪ್, ಸಾಗರ್ ಮತ್ತು ಕಾರ್ಪೆಂಟರ್ಸ್ ಯಾರು ನಮಗೆ ಡೈಲಿ ಇದು ಮಾಡಿದ್ರಲ್ಲ ಅವ್ರಿಗೆ ಎಲ್ಲರಿಗೂ thanks ಹೇಳ್ತೀವಿ sir. Thank you R A V.
Thank you R A V.